Shirur ಗುಡ್ಡ ಕುಸಿತದಿಂದ ಗಂಗಾವಳಿ ನದಿಗೆ ತೇಲಿ ಹೋಗಿದ್ದ ಗ್ಯಾಸ್ ಟ್ಯಾಂಕರ್ ಕಾರ್ಯಾಚರಣೆ. ಸಗಟಗೇರಿಯಲ್ಲಿ HP ಗ್ಯಾಸ್ ಟ್ಯಾಂಕರ್ನಿಂದ ಇಂದು 20% ಗ್ಯಾಸ್ ಹೊರಕ್ಕೆ. ಇಂದು ಸಂಜೆ ಮುಕ್ತಾಯವಾಗಲಿರುವ ಕಾರ್ಯಾಚರಣೆ. ಗ್ಯಾಸ್ ಟ್ಯಾಂಕರ್ನಲ್ಲಿದ್ದ 18 ಕ್ವಿಂಟಲ್ ಗ್ಯಾಸ್ ಗಂಗಾವಳಿ ನದಿ ನೀರಿಗೆ. ನಿನ್ನೆ 60% ಗ್ಯಾಸ್ ಮಾತ್ರ ನದಿ ನೀರಿಗೆ ಬಿಟ್ಟಿದ್ದ HP company. ಸ್ಥಳದಲ್ಲಿ ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸ್, NDRF, ವೈದ್ಯಕೀಯ ತಂಡ ಮೊಕ್ಕಾಂ. ಇಂದು ಸಂಜೆಯೊಳಗೆ ಟ್ಯಾಂಕರ್ನಿಂದ ಸಂಪೂರ್ಣ ಗ್ಯಾಸ್ ಹೊರಕ್ಕೆ. ಬೆಳಿಗ್ಗೆಯಿಂದ ನಿರಂತರವಾಗಿ ನಡೆಯುತ್ತಿರುವ ಕಾರ್ಯಾಚರಣೆ.